ನಾನು ಎಂ ಮಂಜುಳಾ ಅಂತ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ. ಈ ವಾರ್ಡಿನಲ್ಲಿ 3 ಬಾರಿ ಸತತವಾಗಿ ಗೆದ್ದು ಬಂದಂತ ಒಬ್ಬ ಸದಸ್ಯ. ಉತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಮ್ಮ 3ನೇ ವಿಭಾಗದಲ್ಲಿ ಜಾತಿ ಮತ ಧರ್ಮವಿಲ್ಲದೆ ನಾವೆಲ್ಲರೂ ಸ್ವಾತಂತ್ರ್ಯೋತ್ಸವವನ್ನು ಬೆಳಗಿನಿಂದಲೇ ಆಚರಿಸ್ಕೊಂಡು ಬರ್ತಾ ಇದೀವಿ. ಮೊದಲಿಗೆ ಧ್ವಜಾರೋಹಣವನ್ನು ನಮ್ಮ ಗ್ರಾಮ ಪಂಚಾಯಿತಿಯ PDO ರವರಿಂದ ನೆರವೇರಿಸಿದ್ದೇವೆ. ಅದೇ ರೀತಿ ಈ ದಿನ 12 ಗಂಟೆಯಿಂದ ವಿವಿಧ ಸ್ಪರ್ಧೆಗಳನ್ನು ಮಹಿಳೆಯರಿಗೆ, ಮಕ್ಕಳಿಗೆ ಹಾಗೂ ಮಹನೀಯರಿಗೂ ಕೂಡ ನಾವು ಇಟ್ಕೊಂಡು ಬರ್ತಾ ಇದ್ದೀವಿ. ನಾವು ಓಂ ಸ್ವಸಹಾಯ ಸಂಘ ಹಾಗೂ ಇಲ್ಲಿ ನೆರೆದಂತ ಎಲ್ಲ ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯಿತಿಯ ಒಂದು ಸಪೋರ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು ನಿತ್ಯ ಅಂತ. 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಬ್ಬದ ಶುಭಾಶಯಗಳು. ಇದು ನಮ್ಮ ಬ್ಲಾಕ್ ಸೆಕೆಂಡ್ ಬ್ಲಾಕ್ ಆಗಿದೆ. ಇಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ವಾರ್ಡಿನ ಮಂಜುಳಾ ಮೇಡಮ್ ಅವರು ಮಕ್ಕಳಿಗೋಸ್ಕರ ಮತ್ತು ವುಮೆನ್ಸ್, ಮೆನ್ಸ್ ಎಲ್ಲರಿಗೋಸ್ಕರ ಇಲ್ಲಿ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಬಹಳ ವಿಜೃಂಭಣೆಯಿಂದ ಇದು ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ.
Thank you.
ನನ್ನ ಹೆಸರು ಅಂತ. ನಾನು ಗೋಣಿಕೊಪ್ಪದ ಸೆಕೆಂಡ್ ಬ್ಲಾಕ್ ಅಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ನಾವು ಆಟದ ಸ್ಪರ್ಧೆ ನಡೀತಾ ಇದ್ದಾರೆ. ಎಲ್ಲರೂ ಸಂತೋಷದಿಂದ ಆಡ್ತಾ ಇದ್ದಾರೆ.